ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು ಆದ ಬಿ ಗುಣರಂಜನ್ ಶೆಟ್ಟಿ ಇವರ ಆದೇಶದ ಮೇರೆಗೆ ಹಾಗೂ ರಾಜ್ಯ ಅಧ್ಯಕ್ಷರು ಆದ ಜೆ ಶ್ರೀನಿವಾಸ್ ರವರ ಮಾರ್ಗದರ್ಶನದಲ್ಲಿ ಸಿಂಧೂರವಣ ಎಂಬ ಹೆಸರಿನಲ್ಲಿ ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡಲಾಗಿದೆ.
ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಅಂದ್ರೆ ಕರ್ನಾಟಕ ಹೆಸರನ್ನು ಇಟ್ಟು ರಿಟರ್ನ್ ನಾವು ದಾಳಿ ಮಾಡಿದಾಗ, ಯುದ್ಧ ಮಾಡಿದಾಗ ಆ ಸಿಂಧೂರ ಎಂಬ ಶಬ್ದವನ್ನು ಇಟ್ಕೊಂಡು ಆ ಪದವನ್ನು ಬಳಸಿಕೊಂಡು ಎಲ್ಲ ಮುಂದಿನ ದಿನಮಾನಗಳಲ್ಲಿ ಈ ನಾವು ಸಸಿಯನ್ನು ನಡೆಸಿಂದ ಅದಕ್ಕೆ ಏನು ಜವಾಬ್ದಾರಿ ಬೇಕು, ನಮ್ಮ ಲೋಕಲ್ ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಇಮಾಮ್ ಸೊಲ್ಟೂರ್ ಅವರಾಗಿರ್ಬೋದು, ಅವ್ರ ಸಿಬ್ಬಂದಿಗಳಾಗಿರ್ಬೋದು, ಮುಂದೆ ಇನ್ನೊಂದು ಕೇವಲ ಇನ್ನೊಂದು ವಾರದಲ್ಲಿ ನಡೆಸಿರುವಂತಕ್ಕಂಥ ಅಗಿಗಳಿಗೆ ರಿಂಗನ್ನು ಹಾಕಿ ಮುಂದಿನ ದಿನಮಾನಗಳಲ್ಲಿ ಶಾಶ್ವತವಾಗಿ ಬೆಳೆಯಲಿ. ಇನ್ನೂ ನಾ ಈ ಸಭೆಯಲ್ಲಿ ಹೇಳ್ತಾ ಈ ಸಮಯದಲ್ಲಿ ಏನ್ ಹೇಳ್ತೀನಿ ಅಂದ್ರೆ ಈ
ಈ ಸಮಯದಲ್ಲಿ ಹಾಲಪ್ಪ ಇ ವರವಿ, ರಾಜ್ಯ ಉಪಾಧ್ಯಕ್ಷರು ಸಣ್ಣ ಯಲ್ಲಪ್ಪ ವಳಗೇರ, ಜಿಲ್ಲಾಧ್ಯಕ್ಷರು ಗದಗ ಮಾಲತೇಶ್ ರಗಟ್ಟಿ, ತಾಲೂಕು ಅಧ್ಯಕ್ಷರು ಲಕ್ಷ್ಮೇಶ್ವರ ಸಂತೋಷ್ ಇ ಒಡ್ಡರ್, ತಾಲೂಕು ಅಧ್ಯಕ್ಷರು ಶಿರಹಟ್ಟಿ ಇಮಾಂ ಪ್ರಧಾನ ಕಾರ್ಯದರ್ಶಿ ಹಾಗೂ ಶ್ರೀ ಗಿರೀಶ್ ನೇಕಾರ್, ಸಿಆರ್ಪಿ ಪುಬಡ್ನಿ, ಶ್ರೀಕಾಂತ್ ನಂದಣ್ಣವರ್ ಪ್ರಧಾನ ಗುರುಗಳು, ಹರೀಶ್ ಎಸ್ ಪ್ರಧಾನ ಗುರುಗಳು, ಪ್ರೌಢಶಾಲೆ ಆದ್ರಹಳ್ಳಿ ಮಾಂತಗೌಡ ಪಾಟೀಲ್ ಅಧ್ಯಕ್ಷರು, ಲಕ್ಷ್ಮಣ್ ವಡ್ಡರ್ ಉಪಾಧ್ಯಕ್ಷರು, ಶಂಕರಗೌಡ ಪಾಟೀಲ್, ಮಮ್ಮದಲ್ಲಿ ಸನದಿ, ಭಾಷೆ ಸಾಬ್ ವಾಲಿಕರ್, ಮಕಬೂಲ್ ಸಾಬ್, ರಾಘವೇಂದ್ರ ಸಿದ್ದನಗೌಡ, ಅಭಿಷೇಕ್ ನಾಗರಾಜ ಹಂಬಿಗೆ, ನಾಗೇಶ್ ಲಮಾಣಿ, ಲಕ್ಷ್ಮಣ್ ವಡವಿ ಹಾಗೂ ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ಗ್ರಾಮದ ಗುರು ಹಿರಿಯರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.